ಫಸ್ಟ್ ದಿನ ತಂದಿದ್ದ ನೋಡಿ ನೀ ಇದಕ್ಕೆ ಎದೆ ಹೊಡ್ಕೋತಿದ್ದೆ.
ಹ್ಞೂ
ಇದ್ರ ಕೋಡ ಪೀಡ ಈಗ ಮಾರಿ ಮಕ್ಕಾಟ ನೋಡೋದು ಹೆಂಗೆ ಮಾಡಿದ್ರು ಇದ್ರು.
ಹ್ಞೂ ಜವಾರಿ.
ಈಗ ಹಂಗೆ ಗಾಡಿ ಕಟ್ಕೊಂಡ್ ಬಂದಂಗೆ ಬಂದಿದ್ರು. ಈಗ ಸೂಪರ್ ಕಾಣಕತ್ತೈತಿ.
ಹೋಲಿ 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 ಅಣ್ಣ.
ನೀನೇ ಹೋಗ್ಲಿಗಪ್ಪ.
ಅಡುಗೆ ಹಿಂಗೆ ಒಂದು ರೌಂಡ್ ಹೊಡ್ಸ್ರಿ.
ಆಮೇಲೆ ಇದು
ಏ ಅಣ್ಣ, ಬಾರ್ಕೋಲ್ ಹಿಡಿಬೇಡ ಅಣ್ಣ. ಮತ್ತೆ ಇಲ್ಲಿ ಆರು ಏಳು ಸಾವಿರ ತುಂಬಲಿ ಮತ್ತೆ ಅದಕ್ಕೆ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ಯಾವ್ರಣ್ಣ?
ನಮ್ಮದು ಬಂಟ್ನೂರು.
ಬಂಟ್ನೂರ. ತಾಲೂಕು ಜಿಲ್ಲಾ?
ತಾಲೂಕು ತಾಳಿಕೋಟೆ, ಜಿಲ್ಲಾ ಬಿಜಾಪುರ.
ತಾಲೂಕು ತಾಳಿಕೋಟೆ, ಜಿಲ್ಲಾ ಬಿಜಾಪುರ.
ಹ್ಞೂ.
ನಿಮ್ಮ ಹೆಸರು ರೀ?
ನಿಂಗಪ್ಪ ಬಸಪ್ಪ ಕಾಟ್ಮಳ್ಳಿ.
ನಿಂಗಪ್ಪ ಬಸಪ್ಪ ಕಾಟ್ಮಳ್ಳಿ.
ಕಾಟ್ಮಳ್ಳಿ.
ಹಾಂ ಹಾಂ ಊರು ಎಷ್ಟಲ್ಲಿ ಐತ್ರಿ ಅದ?
ಹ್ಞೂ. ಇದು ಹಾಲಲ್ಲಿದೆ ರೀ.
ಅಲ್ಲಿ ಐತ್ರಿ. ಹಾಂ, ಎಷ್ಟು ಕಿಮ್ಮತ್ತು ಏನು ಹೇಳಿರಿ ಅದ್ರ?
ಇದಕ್ಕೆ ಮೂರುವರೆ ಲಕ್ಷ ಹೇಳಿರಿ.
ಮೂರುವರೆ ಲಕ್ಷ ರೂಪಾಯಿ ಹೇಳಿರಿ. ಏನು ದನಗಳ ಮ್ಯಾಗ ಬಿಡ್ತೀರಿ ಏನು ರೀ?
ದನಗಳ ಮೇಲೆ ಬಿಡ್ತೀವಿ ರೀ.
ಹಾಂ, ಎಷ್ಟು ತೊಗೋತೀರಿ ಒಂದು ದನಕ್ಕೆ?
ಸಾವಿರ ರೂಪಾಯಿ ತೊಗೋತೀವಿ.
ಸಾವಿರ ರೂಪಾಯಿ ತೊಗೋತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine seven three double one nine one six double one.
Nine seven three double one nine one six double one. ಸರಿ, ಧನ್ಯವಾದಗಳು ಅಣ್ಣ.
ಯಾರಪ್ಪ, ಯಾರ ಮಗ ಕೇಳು.
ಹ್ಞೂ, ಬೇಡ.